Soraba ಕ್ಷೇತ್ರದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಸಮವಸ್ತ್ರ ವಿತರಿಸಿದ ಸ್ಪಂದನ ಹೆಲ್ತ್ ಫೌಂಡೇಶನ್ ಶಿವಮೊಗ್ಗ. ಹೌದು, 12-6-2025ರಂದು ಸಮಾಜ ಸೇವಕರಾದ ಡಾಕ್ಟರ್ ಜ್ಞಾನೇಶ್ ಅವರ ಜನ್ಮ ದಿನದಂದು ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಈ ರಕ್ತದಾನ ಶಿಬಿರದಲ್ಲಿ ಅತಿ ಹೆಚ್ಚು ರಕ್ತದಾನಿಗಳು ಬಂದು ತಮ್ಮ ಅಮೂಲ್ಯವಾದ ರಕ್ತವನ್ನ ನೀಡಿದ್ರು. ಈ ನಿಸ್ವಾರ್ಥ ಸೇವೆಗೆ ಸಂತೋಷಗೊಂಡ ಸ್ಪಂದನ ಹೆಲ್ತ್ ಫೌಂಡೇಶನ್ ಶಿವಮೊಗ್ಗ ಇವರು ಸಂಸ್ಥೆಯ ಹೆಸರಿನಲ್ಲಿ ಸೊರಬ ನವಚೇತನ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಡೆ ಸಂಸ್ಥಾನ ಮಠದ ಶ್ರೀ ಶ್ರೀ ಡಾಕ್ಟರ್ ಮಹಂತೇಶ ಶ್ರೀಗಳು ಭಾಗವಹಿಸಿ ಆಶೀರ್ವದಿಸಿ ಮಾತನಾಡಿದರು. ಮಾನವ ದೇವಮಾನವ ಆಗಬೇಕು ಎಂದಾದರೆ ಮೊದಲು ಮಾನವನಾಗಬೇಕು, ನಂತರ ಸಮಾಜದಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು. ಆವಾಗ ನಾವು ಭಗವಂತನಿಗೆ ಹತ್ತಿರವಾಗುತ್ತೇವೆ. ಡಾಕ್ಟರ್ ಜ್ಞಾನೇಶ್ ಅವರ ಜನ್ಮದಿನದಂದು 125 ಯೂನಿಟ್ ರಕ್ತ ಸಂಗ್ರಹಣವಾಗಿದೆ. ಅದರ ಸಂತೋಷದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ಸ್ಪಂದನ ಹೆಲ್ತ್ ಫೌಂಡೇಶನ್ ಸಂಸ್ಥೆಯವರು ಆಯೋಜನೆ ಮಾಡಿದ್ದಾರೆ. ಇದು ಒಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು.
ಮಾನವ ದೇವ ಮಾನವನಾಗ್ಬೇಕಂತ ಅವ್ರು ಹೇಳ್ತಾರಲ್ಲ, ಏನಾದರೂ ಆಗು ಮೊದಲು ಮಾನವನಾಗು, ಮಾನವನಾಗಿ ದೇವ ಮಾನವನಾಗ್ಬೇಕಂತ. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಡಾಕ್ಟರ್ ಅವರು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ 125 ಯೂನಿಟ್ಗಳನ್ನು ಸಂಗ್ರಹ ಮಾಡಿಕೊಟ್ರು. ಆ ಒಂದು ನೆನಪಿಗಾಗಿ ಆ ಮಕ್ಕಳಿಗೆ ಏನಾದರೂ ಒಂದು ಕೊಡುಗೆಯಾಗಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಒಳ್ಳೆಯ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಬಟ್ಟೆಗಳನ್ನು ಇವತ್ತು ನೀವೆಲ್ಲ ವಿತರಣೆ ಮಾಡಿದ್ದು ನಮಗೂ ತುಂಬ ಖುಷಿಯಾಗಿದೆ. ಇವತ್ತು ನಾವೇನು ಗುಡಿ ಗುಂಡಾರ ಮಠ ಮಂದಿರಗಳು ಯಾತ್ರೆಗಳನ್ನು ಮಾಡಿರ್ತಕ್ಕಂಥ ಹೆಚ್ಚಿನ ಪುಣ್ಯದ ಭಾಗ್ಯ ಇಂಥ ಮಕ್ಕಳಿಗೆ ಸೇವೆ ಮಾಡೋದ್ರಿಂದ ಅದು ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದನ್ನ ಅಂತ ಒಂದು ಅವಕಾಶಗಳ ಭಗವಂತ ಎಲ್ಲರಿಗೂ ಕೊಟ್ಟಿರ್ತಾನ. ಅದೆಲ್ಲರಿಗೂ ಸೇವೆ ಮಾಡ್ತಕ್ಕಂಥ ಭಾವನೆಗಳು ಬರಲ್ಲ.
ನಂತರ ಶ್ರೀ ಘನಬಸವೇಶ್ವರ ಅಮರೇಶ್ವರ ಶ್ರೀಗಳು ಮಾತನಾಡಿ, ಸಮಾಜದಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು, ಅದರಿಂದ ಮನುಷ್ಯರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ದೇವಸ್ಥಾನಗಳಿಗೆ ಹೋಗಿ ನಾವು ದೇವರಿಗೆ ಕೈ ಮುಗಿದರೆ ಪುಣ್ಯ ಸಿಗುತ್ತದೆಯೋ ಅಥವಾ ಇಲ್ಲವೋ ಗೊತ್ತಿಲ್ಲ. ಆದರೆ ಇಂಥ ಮುಗ್ಧ ಮಕ್ಕಳಿಗೆ ಒಳ್ಳೆಯದನ್ನ ಮಾಡುವ ಮೂಲಕ ನಾವು ದೇವರನ್ನ ಕಾಣಬೇಕು. ಈ ಮಕ್ಕಳು ಬುದ್ಧಿಮಾಂದ್ಯ ಮಕ್ಕಳು ಆಗಿರಬಹುದು, ಆದರೆ ನಾವು ಕೂಡ ಬುದ್ಧಿಮಾಂದ್ಯರೇ. ಏಕೆಂದ್ರೆ ನಮ್ಮ ತಲೆಯಲ್ಲಿ ಬರೀ ಕಲ್ಮಶ, ದ್ವೇಷ, ಅಸೂಹೆ, ಒಳಿತು ಕೆಡುಕು ಎಲ್ಲವನ್ನ ಇಟ್ಟುಕೊಂಡು ನಾವು ಕೂಡ ಬುದ್ಧಿಮಾಂದ್ಯರಾಗಿದ್ದೇವೆ ಎಂದು ಹೇಳಿದರು.
ಜ್ಞಾನೇಶ್ ಡಾಕ್ಟರ್ ಇರ್ಬೋದು, ನಮ್ಮ ಸ್ಪಂದನ ಟ್ರಸ್ಟ್ನವ್ರು ಇರ್ಬೋದು, ಅಥವಾ ಯಾರು ಯಾರು ಪುಣ್ಯದ ಕಾರ್ಯವನ್ನ ಮಾಡ್ತಾರೆ, ಸಮಾಜ ಸೇವೆಯನ್ನ ಮಾಡ್ತಾರೆ, ಅವ್ರೆಲ್ಲರಿಗೂ ಸಹಿತ ಅನ್ವಯವಾಗುವಂಥದ್ದೇನಪ್ಪಾ ಅಂತಂದ್ರೆ, ನಮಗೆ ಈ ಪುಣ್ಯವನ್ನ ಮಾಡಿದ್ರೆ, ಈಗ ಯಾರೋ ಹೇಳ್ತಾ ಇದ್ರು ದೇವಸ್ಥಾನ, ಇವರೇ ನಮ್ಮ ನವೀನ್ ಅವ್ರು ಹೇಳ್ತಾರೆ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ರೆ ನಮಗೆ ಪುಣ್ಯ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಮಕ್ಕಳ ಮುಖದಲ್ಲಿ ಆ ನಗು ಇದೆಯಲ್ಲ ನೋಡ್ರಿ, ಎಷ್ಟು ಇವರೆಲ್ಲ ಮುಗ್ಧರಂತಂದ್ರೆ, ಇವರು ಬುದ್ಧಿಮಾಂದ್ಯ ಇದೆ, ನಾವು ಬುದ್ಧಿಮಾಂದ್ಯರೇ. ಯಾಕೆ ಅನ್ಕೊಳ್ರಿ, ಇವರಿಗೆ ದೇವರು ಈ ತರ ಹುಟ್ಟಿಸ್ಬಿಟ್ಟಿದ್ದಾನೆ. ನಮಗೆ ದೇವರು ಇಷ್ಟೆಲ್ಲ ಹುಟ್ಟಿಸಿದ್ರು ಸಹಿತ ಒಳಗಡೆ ಕಲ್ಮಶ ನಮಗೆ, ಆ ಕಲ್ಮಶದ ಬುದ್ಧಿಯಿಂದ ನಾವು ಬುದ್ಧಿಮಾಂದ್ಯರಾಗಿದ್ದೇವೆ. ಈ ಮಕ್ಕಳು ಹಾಗಲ್ಲ, ಇವರಿಗೆ ಭಗವಂತನ ಒಂದು ಆ ಸೃಷ್ಟಿ ಆ ತರ ಇದೆ. ಎಲ್ಲೋ ಇವರೆಲ್ಲ ಇವ್ರನ್ನ ವಿಶೇಷ ಚೇತನರು ಅಂತ ಕರೀತಾರೆ, ಹೌದಲ್ಲ? ಇವ್ರು ವಿಶೇಷವಾದ ಚೇತನರು, ಇವ್ರು ವಿಶೇಷವಾದ ಒಂದು ಆಸಕ್ತಿ ಇದೆ. ಆದ್ರೆ ಇವ್ರುಗಳನ್ನ ಗುರುತಿಸುವಂತ ಕೆಲಸವನ್ನ ನಾವು ಎಲ್ಲರೂ ಸಹಿತ ಮಾಡಬೇಕು.
ಈ ಕಾರ್ಯಕ್ರಮದಲ್ಲಿ ಸ್ಪಂದನಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. Vijay Gowli, news12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.